ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಸಾರ ರೂಪದ ಅಧ್ಯಯನ. ಈಗ ನಾವು ವಾಮನ ಬೇಂದ್ರೆಯವರು, ಶ್ರೀ ಬೇಂದ್ರೆಯವರ ಸುಪುತ್ರರು, ಮೂರು ಮುಖ ಅಂತ ಒಂದು ಲೇಖನ ಇದೆ, ಬಹು ಬೃಹತ್ ಲೇಖನ. ಬಹುಶಃ ಅವರ ಜೀವನದ ಸಮಗ್ರವನ್ನು ಇಲ್ಲಿ ಹಿಡಿದಿಟ್ಟಿದ್ದಾರೆ. ಆದರೆ ಇದು ಕೇಳಿದ ಮುಖ, ಕೇಳಿದ ಮುಖದಲ್ಲೇ ಇನ್ನೂ ನಾವಿದ್ದೇವೆ. ಈಗ ಏನಾಗ್ತದಂತಂದರೆ, ಹುಡುಗ ಸಾಲಿಗೆ ಹೋಗ್ತಾ ಇರ್ತಾನೆ, ಬೇಂದ್ರೆ ಹುಡುಗನಾಗಿದ್ದಾಗ ಹೋಗ್ತಾ ಎಲ್ಲ ಥರದ ಸುತ್ತಮುತ್ತಲು ಓಣಿಯೊಳಗೆ ಏನು ನಡೀತದ, ಯಾರು ಎಲ್ಲೇ ಏನಿದ್ದಾರೆ, ಏನು ಮಾಡ್ತಾರೆ, ಹಾದ್ಯಾಗ ನಡೆಯುವಂಥ ಆಟ ಪಾಠ ಎಲ್ಲವನ್ನೂ ಅತ್ಯಂತ ಲಕ್ಷ್ಯ ಕೊಟ್ಟು ಗಮನಿಸ್ತಾ ಇದ್ದಾನೆ. ಏನಾಗ್ಬಿಡ್ತದೆ, ಬೇಂದ್ರೆಯವರ ತಂದೆ ಪಾಪ ತೀರ್ಕೋತಾರೆ, 1907ರೊಳಗೆ ತೀರ್ಕೋತಾರೆ. ಬಡತನದಲ್ಲಿ ಬರೆ ಕೊಟ್ಟಂತಾಯಿತು. ತಾಯಿ ಮತ್ತು ಅಜ್ಜಿ ಬೇಂದ್ರೆಯವರ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಲಕ್ಷ್ಯ ಕೊಡಬೇಕೆಂದು ಅಪೇಕ್ಷಿಸಿದರು. ಬೇಂದ್ರೆಯವರಿಗೆ ಸಿಗಬೇಕಾದ ವೆಂಕಾಸಾನಿ ಸ್ಕಾಲರ್ಶಿಪ್ ಆಡಳಿತಗಾರರ ಚಾತುರ್ಯದಿಂದ ಸಿಕ್ಕಿರಲಿಲ್ಲ. ಬಡಿದಾಡಿ ಸಿಗುವಂತೆ ಮಾಡಬೇಕಾಗಿತ್ತು. 5 ರೂಪಾಯಿ ಆವಾಗಿನ ಕಾಲಕ್ಕೆ ಬಹಳ ದೊಡ್ಡ ಅಮೌಂಟು. ಈ ಸ್ಕಾಲರ್ಶಿಪ್ ಬೇಂದ್ರೆಯವರನ್ನು ಒಂದು ಬಡತನಕ್ಕೆ ಆಧಾರ ಆಯಿತು ಅಂತ ಹೇಳಿ ಬರೀತಾ ಇದ್ದಾರೆ. ಘಳಸಾಳಿಯನ್ನಾಗಿ, ಘಳಸಾಳಿ ಅಂದರೆ ನನಗೆ ಗೊತ್ತಿಲ್ಲ, ನಾಳೆ ನೋಡಿ ಹೇಳ್ತೇನೆ. ಬೇಂದ್ರೆ ಅವರಿಗೆ ಮೂರು ಮಂದಿ ತಮ್ಮಂದರು, ಚಿದಂಬರ, ರಾಘವೇಂದ್ರ, ಕೃಷ್ಣ. ಇವರು ಒಂದು ಸರಿ ಒಂದು ದೊಡ್ಡ ಪ್ರಸಂಗ, ಬೇಂದ್ರೆ ಅವರು ಯಾವ ನಮೂನೆ ಹಠಮಾರಿ ಆಗಿದ್ದರು ಅಂತ ಹೇಳಿಕ್ಕೆ, ಅಣ್ಣ ತಮ್ಮ ರಾಘವೇಂದ್ರ ಮೇಲೆ ಭಾಳ ಪ್ರೀತಿ, ರಾಘು ಅಂತಿದ್ರು ಅವಾಗ. ಅವನು ಕರ್ಕೊಂಡು ಆಟ ಆಡ್ಲಿಕ್ಕೆ ಹೋಗಿ ಹೋಗಿ ಆಟದಾಗ ಮಗ್ನರಾಗಿ ಅಲ್ಲೆಲ್ಲಿ ತಿರುಗಾಡಿ ಮನೆಗೆ ಬರಲಿಕ್ಕೆ ತಡ ಮಾಡಿಬಿಟ್ರು. ಊಟಕ್ಕೆ ಹಾಕಲ್ಲ, ಹೋಗ್ರಿ ಹೊರಗೆ ಹೋಗ್ರಿ ನೀವು ಅಂತ ಹೇಳಿಬಿಟ್ರು. ತಾಯಿ ಅಂಬಕ್ಕ ಸ್ವಲ್ಪ ನೊಂದ್ಕೊಂಡ್ರು ಸಹಿತ, ಆದರೂ ಏನು ತನ್ನ ತಾಯಿ ಗೋಧೂಬಾಯಿ ಏನು ಹೇಳಿದ್ರಂತ, ಹೋಗ್ರಿ ನೀವು, ನಿಮ್ಗೆ ಊಟಕ್ಕೆ ಹಾಕಲ್ಲ, ಹೋಗ್ರಿ ಅಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ಹೇಳಿ ಕಳಿಸ್ಬಿಟ್ರು, ಮನೆ ಬಿಟ್ಟು ಹೊರಗೆ ಹಾಕಿದರು. ಆವಾಗ ಒಂದು ಘಟನಾ ಏನಾಯಿತು ಅಂದರೆ, ಅಲ್ಲೇ ಆಲೂರು ವೆಂಕಟರಾಯರದು ಒಂದು ಸಾಲಿ, ಆ ಶಾಲೆಯ ಆರಂಭೋತ್ಸವ ನಡೆದಿತ್ತು, ವಿದ್ವಾಂಸರ ಭಾಷಣ ಇತ್ತು. ಆ ಭಾಷಣದಲ್ಲಿ ಒಂದು ಉತ್ತಮವಾದ ಕಥೆಯನ್ನು ಹೇಳಿದರು ಅವರು. ಕಥೆಯನ್ನು ಹೇಳಿದ ಮೇಲೆ ಅವರು ಚಾಲೆಂಜ್ ಬಂದು ಕೂತವ್ರಿಗೆಲ್ಲರಿಗೂ ಚಾಲೆಂಜ್ ಮಾಡಿದರು. ಏನು ಅಂದ್ರೆ, ಈ ಕಥೆಯನ್ನು ಅತ್ಯಂತ ಸಂಕ್ಷಿಪ್ತದಲ್ಲಿ ಚೆಂದಾಗಿ ಯಾರು ಹೇಳ್ತಿರಲ್ಲ ಅವರಿಗೆ 2 ದುಡ್ಡು, ಆವಾಗಿನ ಕಾಲಕ್ಕೆ ಅದು ಒಂದು ದೊಡ್ಡ ಅಮೌಂಟ ಒಂದು ದೃಷ್ಟಿಯಿಂದ ಅಂಥೇಳಿ ಅನೌನ್ಸ್ ಮಾಡಿಬಿಟ್ರು. ಆವಾಗ ಯಾರೂ ಹೇಳಿಲ್ಲ. ನಮ್ಮ ಬೇಂದ್ರೆ, ನಮ್ಮ ಇವರು ದತ್ತಾತ್ರೇಯ 8 ವರ್ಷದ 10 11 ವರ್ಷದ ಬೇಂದ್ರೆ ಎದ್ದರು, ಹೋದರು, ಮಾತಾಡಿದರು, ಆ ಕಥೆಯನ್ನು ಹೇಳಿದರು. 2 ಪೈಸಾ ಇದನ್ನು ಅವ್ರೇನು ಕೊಡಬೇಕಂತ ಮಾಡಿದ್ದಾರಲ್ಲ, ಆ ಬಹುಮಾನವನ್ನು ಗೆದ್ದು ಬಿಟ್ಟರು. ಅವಾಗ ಹಸಿವಾಗಿತ್ತಲ್ಲ, ಅಜ್ಜಂಕ ಮನೆ ಬಿಟ್ಟು ಹಾಕಿ ಹೋಗ್ಯಾರ. ಆವಾಗ ಕೊಬ್ಬರಿ ಬೆಲ್ಲ ತಗೊಂಡು ಹೊಟ್ಟೆ ತುಂಬ ತಿಂದು ಅಲ್ಲೇ ಇಲ್ಲೇ ಇಲ್ಲೇ ಅಡ್ಡಾಡ್ಕೋತ ಇದ್ಬಿಟ್ರಂತ. ಕೊನೆಗೆ ಎಲ್ಲರೂ ಸುತ್ತಮುತ್ತಲು ಮಂದಿ ಆವಾಗಿನ ಕಾಲಕ್ಕೆ ಹತ್ತಿರದವ್ರು ಇವನ್ನೆಲ್ಲ ನೋಡಿರ್ತಾರೆ. ಅವರು ಏಯ್ ಹೊಚ್ಕೊಡ್ರ, ಹೋಗ್ರಿ ಮನೆಗೆ ಹೋಗ್ರಿ, ಕ್ಷಮಾ ಕೇಳ್ಕೊಡ್ರಿ ಅಜ್ಜಿನ ಅಂತ ಹೇಳ್ಕೊಳ್ಳಿ. ಅಜ್ಜಿನ ಕ್ಷಮಾ ಕೇಳಲಿಕ್ಕೆ ಬಂದರು, ತಲೆ ತಗ್ಗಿಸ್ಕೊಂಡು ನಿಂತರು, ಒಂದೆರಡು ಏಟು ಹಾಕಿದರು. ಆದರೂ ಇವ್ರು ಅಂದರು, ನಾನು ಯಾವಾಗಲೂ ಇನ್ನು ಮುಂದೆ ಯಾವಾಗಲೂ ಹಿಂಗೆ ಮಾಡಬಾರ್ದು ಅಂಥೇಳಿ ಒಂದು. ಆಮೇಲೆ ನಮಗೆ ಇದು ಕಷ್ಟ ಪರಿಹಾರಕ್ಕೆ ದೇವರನ್ನು ಕೇಳಿಕೊಳ್ಳಬೇಕೇ ಹೊರತು ಮಾನವರನ್ನಲ್ಲ ಎಂಬುದು ಬೇಂದ್ರೆಯವರ ಜೀವನದ ದೃಷ್ಟಿಕೋನವಾಗಿತ್ತು. ಬಡತನದಲ್ಲಿ ಹುಟ್ಟಿದವರಿಗೆ ಜೀವನದ ಗುರಿ ದೃಷ್ಟಿಕೋನ ಇದ್ದರೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಅಂತ ಬರೀತಾ ಇದ್ದಾರೆ. ಆಮೇಲೆ ಪಾಪ ಚಿದಂಬರ ಅವ್ರ ಬೆನ್ನ ಹಿಂದೆ ಚಿದಂಬರ ಸತ್ತಿರ್ತಾನೆ. ಅವನ ದೇಹದಿಂದ ಆವಾಗ ಒಂದು ಅಂತರ್ಜ್ಯೋತಿಯನ್ನು ಈ ಬಾಲಕ ಕಾಣ್ತಾನಂತ. ಅಲ್ಲಲ್ಲ ಅಂತಾರೆ ಅವರು, ದೇಹದಲ್ಲಿ ಒಂದು ಜ್ಯೋತಿ ಇರುತ್ತಾ? ಈ ಒಂದು ಭಾವನೆ ಅವರ ಜೀವನದ ಕೊನೆಯವರೆಗೂ ಅವರನ್ನು ಒಂದು ಮಾರ್ಗದರ್ಶನ ಮಾಡಿದೆ ಅಂತ ನಾವು ಹೇಳಬಹುದು. ಓದೋ ಚಟ, ವಿಪರೀತ ಓದುವ ಚಟ ಆ ಹುಡುಗನಾಗಿದ್ದಾಗನೇ ಅವರ ಹತ್ರ ಬೆನ್ನು ಹತ್ತಿ ಬಿಡ್ತೀವಿ. ಕನ್ನಡ, ಮರಾಠಿ, ಇಂಗ್ಲೀಷ್, ಸಂಸ್ಕೃತ ಪುಸ್ತಕ ಓದುವುದು. ತಾಯಿಗೆ, ಅಜ್ಜಿಗೆ ಗೊಂದ್ವಲ್ಕೈ ಮಹಾರಾಜ್, ಅಕ್ಕಲ್ಕೋಟೆ ಮಹಾರಾಜ್, ಶಿವಲೀಲಾಮೃತ, ಜ್ಞಾನಸಿಂಧು, ಹರಿವಿಜಯ, ಪಾಂಡವ ಪ್ರತಾಪ ಮರಾಠಿ ಗ್ರಂಥಗಳನ್ನು ಓದಿ ಹೇಳ್ತಾ ಇದ್ರಂತ. ಆಮೇಲೆ ಏನಪ್ಪ, ಅಲ್ಲಿ ಹತ್ತಿರ ಒಂದು ವಾಚನಾಲಯನ ಆಲೂರು ವೆಂಕಟರಾಯರು ಸ್ಥಾಪನೆ ಮಾಡಿದ್ರಂತ, ಅಲ್ಲಿ ಕಾಮನಕಟ್ಟೆ ಹತ್ತಿರ. ಇವನ ಓದಿನ ಹುಚ್ಚು ನೋಡಿ ಅವನ ಕೈಗೆ ಚಾವಿ ಕೊಟ್ಟಿದ್ದಂತ. ಇನ್ನೊಂದು ಕಡೆ ಓದಿದ್ದೆ ಈ ಮಾತು, ನಿನಗೆ ಯಾವಾಗ ಬೇಕಾಗ ಹೋಗು, ಓದು, ಮತ್ತು ಚಾವಿ ಹಾಕು, ಪುಸ್ತಕನ್ನೆಲ್ಲ ಸರಿಯಾಗಿಡು ಅಂಥೇಳಿ. ಮುಂದೆ 1913ರಲ್ಲಿ ಅವರು SSCಗೆ ಬಂದಾಗ SSC ಪಾಸಾಗಿಬಿಡ್ತಾರೆ ಬೇಂದ್ರೆ. SSC ಪಾಸಾದ ಸಂಭ್ರಮವೋ ಸಂಭ್ರಮ. ಶಾಲೆಯಿಂದ ಮನೆಗೆ ಓಡ್ಕೋತ ಬರ್ತಾರೆ. ಮನೆಗೆ ಬಂದು ನೋಡ್ತಾರೆ, ಏನು ಅನಾಹುತ, ಆ ತಾಯಿ ಅಜ್ಜಿ ಗೋದುಬಾಯಿ ಸಾವಿಗೀಡಾಗಿರ್ತಾರೆ. ಮ್ಯಾಟ್ರಿಕ್ ಪಾಸಾದ ಸುಖದ ಜೊತೆಗೆ ಅಜ್ಜಿಯನ್ನು ಕಳೆದುಕೊಂಡ ದುಃಖ ಸೇರಿ ಸುಖ ದುಃಖ ಸಂಗಮವಾದ ಹೃದ್ರಂಗವು ಪಾವನವೆಂಬನು ಯಾವಾಗಲೂ ಎಂಬ ಸಿದ್ಧತೆಯತ್ತ ಬೇಂದ್ರೆಯವರನ್ನು ದೈವವು ಕರೆದೊಯ್ಯಿತೋ.
ಸುಖ ದುಃಖ ಸಂಗಮವಾದ ಹೃದ್ರಂಗವು ಪಾವನವೆಂಬುದು ಯಾವಾಗಲೂ ಎಂಬ ಸಿದ್ಧತೆಯನ್ನು ಬೇಂದ್ರೆಯವರ ದೈವವು ಕರೆದೀತು. ತಂದೆಯಿಲ್ಲ, ಚಿದಂಬರ ರಾಘು ಎಂಬ ತಮ್ಮಂದಿರು ಅವರು ಇಲ್ಲ. ತಮ್ಮಂದಿರು ರಾಘುವೂ ಏನೋ ಆಗ್ತದೆ, ಅವನ ಬಗ್ಗೆ ಇಲ್ಲಿ ಬಂದಿಲ್ಲ, ಬಂದಾಗ ನಾನು ಹೇಳ್ತೇನೆ. ಆಮೇಲೆ ತಾಯಿಯ ಜೊತೆ ಏನು, ತಾಯಿ ಅಂಬಕ್ಕ, ತಮ್ಮ ಕೃಷ್ಣ ಮ್ಯಾಟ್ರಿಕ್ ಪಾಸ್ ಆದ. ಇಲ್ಲಿಗೆ ಬಂದು ನಿಲ್ಲಿಸ್ತೇನೆ. ಇಲ್ಲಿ ನಾನು ಒಂದು ಸಣ್ಣ ಇದು ಹೇಳ್ತೇನೆ. ಆ ತಾಯಿ ಗೋಧುಬಾಯಿಗೆ, ಆ ತಾಯಿ ನರಗುಂದ ಬಂಡಾಯ, ಆವಾಗೆಲ್ಲ ಅವ್ರ ಗಂಡಲ್ಲಿ ಭಾಗವಹಿಸಿದ್ದ, ಏನೋ ಅವ್ರ ನಶೀಬ ಬ್ರಿಟಿಷರಿಂದ ಉಳಿದಂಥ ಮಹನೀಯರು. ಆಕೆ ಬಗ್ಗೆ ಒಂದು ಕವಿತಾ ಬರ್ದಾರೆ, ಅದ್ಭುತವಾದ ಕವಿತಾ. ಒಂದೆರಡು ಸಾಲುಗಳನ್ನು ಓದ್ತೇನೆ ನೋಡಿರಿ, ಒಂದೆರಡು ನುಡಿಗಳನ್ನು ನೋಡಿದ್ರೆ ಪೂರ್ಣನೂ ಓದ್ತೇನೆ, ಟೈಮ್ ಅವೈಲೇಬಲ್ ಇತ್ತಂದ್ರೆ. ಅಜ್ಜಿ ಗೋಧುಬಾಯಿ. ಆಕೆಯ ತಾಯಿಯೋ ಸ್ತ್ರೀ ಮಾತ್ರ ಛಾಯೆಯೋ ಪುರುಷಾರ್ಥ ಕೆತ್ತಿದ ಮೂರ್ತಿಯದು. ಗೊನೆಮೂಗ ಧೀರವೋ ನೋಟದ ನೇರವೋ ಮಾತಿನ ವೀರವೋ ಅನುಪಮವು. 17 ಹಡೆದರು ಹೆಣ್ಣೊಂದೇ ಉಳಿದರು ಜಗ್ಗದ ಕುಗ್ಗದ ಎದೆಯವಳು. ಹುಲಿಹಾಲ ಕುಡಿಸಿದಳು, ತಂತಿಯಲ್ಲಿ ನಡೆಸಿದಳು, ಸೂಜಿಯ ಮೊನೆಯಲ್ಲಿ ನಿಲ್ಲಿಸಿದಳು. ವೃದ್ಧೆಯಾದರೂ ಅವಳು ಶ್ರದ್ಧೆಯಂತಹದಿತ್ತು, ಕರ್ತವ್ಯ ಬದ್ಧಳು ಕೊನೆವರೆಗೂ. ಜೀವನವನ್ನೇ ಮಹಾಯಜ್ಞವ ಮಾಡಿದ ಹಾಗೆ ಸ್ವಾಹ ಸ್ವಾಹ ಎಂದು ನಡೆಸಿದವಳು. ಅದ್ಭುತಲ್ಲ. ಸದ್ಗುರುನಾಥನ ಶ್ರದ್ಧಾರ್ಥ ಜಾತನ ಅರ್ಥಾತ್ರಿ ಪ್ರೀತನ ನೆನೆಸಿದವಳು. ಗಾಳಿಯಲ್ಲಿ ನಡೆದಾಡಿ ಮೇಲು ಚುಕ್ಕೆಯ ನೋಡಿ ಕೊನೆಗಳಿಗೆ ಗೆದ್ದಳು ಎನಿಸಿದವಳು. ಬಂಡಾಯ ಕಾಲದ ಖಂಡಿತ ಜೀವನ. ನರಗುಂದ ಬಂಡಾಯದೊಳಗೆ ಅವ್ರ ಗಂಡ ಭಾಗವಹಿಸಿದ್ರು. ಆವಾಗ ಭಾಳ ಭಾಳ ದುಃಖಪಟ್ಟಾಳ, ಅಂದರೆ ಕಷ್ಟಪಟ್ಟಾಳ. ಬಂಡಾಯ ಕಾಲದ ಖಂಡಿತ ಜೀವನ ಉಂಡವಳು ಅವಳಿಗೆ ಏನು ಕಹಿ, ಸರ್ವಾರ್ಪಿತವೆಂದ ತಾಯಿ ತಂದೆಯ ಮಗಳು ತ್ರಾಹಿ ತ್ರಾಹಿ ಎನ್ನುವ ಹಾದಿಯಲಿ. ಕಣ್ಣಿನ ಕೊನೆ ಮುತ್ತು ಹೃದಯದ ಒಳತುತ್ತು ಸಿಂಪಿ ಬಾಳಿದ ಹಾಗೆ ಬಾಳಿದವಳು, ಅಂದರೆ ಗಟ್ಟಿ ಮುಟ್ಟಾಗಿ ಅಂತ. ಆಳಾಗಿ ದುಡಿದರು ಅರಸಾಗಿ ಉಂಡಳು, ಬಂದ ಭೋಗಕ್ಕೆಲ್ಲ ತಾಳಿದವಳು, ಬಂದ ಭೋಗಕ್ಕೆಲ್ಲ ತಾಳಿದವಳು ಅಂತ. ಚಿದಂಬರ ಸ್ವಾಮಿ ಅವರು ಅಲ್ಲೇ ಮಲಪ್ರಭಾ ದಂಡೆ ಮೇಲಿರುವಂಥ ಆ ಊರಿನ ಒಬ್ಬ ಶ್ರೇಷ್ಠ ಸದ್ಗುರುವಿನ ಅವರ ಕಿನ್ನ ಕಾಯ್ದುಕೊಂಡಾರ ಅಂತ ಅವ್ರು ನಂಬಿದ್ದು. ಇದು ಆ ಮಹಾನ್ ತಾಯಿ ಗೋಧುಬಾಯಿ ಕುರಿತು ಬರೆದಂಥ ಕವನ.
ಈಗ SSC ಆಗಿಬಿಡ್ತೀವಿ, ಮ್ಯಾಟ್ರಿಕ್. ಆವಾಗಿನ ಕಾಲಕ್ಕೆ ಮ್ಯಾಟ್ರಿಕ್ ಪಾಸ್ ಆಗೋದು ಅಷ್ಟೇನು ಹಗರಿದ್ದಿದ್ದಿಲ್ಲ. ಏನು ಮಾಡಬೇಕಪ್ಪ ಇನ್ನು? ತಂದೆ ಹೋಲ್ಲ, ತಾಯಿ ಇದ್ದಾರೆ, ಕೃಷ್ಣ ಇದ್ದಾನೆ, ಏನು ಮಾಡಬೇಕು? ಆವಾಗ ಅವ್ರ ಅಜ್ಜನ ಕಾಲು ಶಿರಹಟ್ಟಿಯೊಳಗೆ ವೃದ್ಧಾಪ್ಯ, ಅಲ್ಲಿ ಹೋಗುವಂತಿಲ್ಲ. ಆದರೆ ಕಕ್ಕ ಬಂಡೋಪಂತ ಶಿರಟ್ ಇದ್ರ ಪುಣಾದಲ್ಲೇ ಮಿಲಿಟ್ರಿ ಆಫೀಸ್ನಾಗ ಅಧಿಕಾರಿ. ಆವಾಗ ಅವ್ರ ಹತ್ತಿರ ಹೋಗಿ ಆಶ್ರಯ ಕೇಳಬೇಕು ಅಂತ ಹೋದರು. ಅಂಬಕ್ಕ ತಾಯಿ ಅವ್ರ ಬಗ್ಗೆ ಭಾಳ ದೊಡ್ಡ ಗೌರವವನ್ನು ಹೊಂದಿದ್ರಂತ ಬಂಡೋಪಂತರು. ಅವರ ಮಗ ನಮ್ಮ ವರಕವಿ ಬೇಂದ್ರೆ ಮಾಟ್ರಿಕ್ ಪಾಸಾಗ್ಯಾನಂತ ಭಾಳ ಸಂತೋಷಪಟ್ಟಿದ್ದರು. ಅವರಿಗೆ ಶಿಕ್ಷಣಕ್ಕಾಗಿ ಬಾ ಪುಣೆಗೆ ಅಂತ ಕರೆದ್ರು. ನಮಸ್ಕಾರ, ಮತ್ತೆ ನಾಳೆ ಮುಂದುವರಿಯುತ್ತೆ.